ನೀವು ಇದನ್ನ ಹೇಗ್ ಕಲಿತ್ರಿ? ಈ ಆರ್ಟ್, ಈ ಕಲೆ ಹೇಗ್ ಕಲಿತ್ರಿ ನೀವು?
ಇದು ನಮ್ಮ ತಾತ ಮಾಡ್ತಾಯಿದ್ರು, ಆಮೇಲೆ ನಮ್ಮ ಅಪ್ಪ ಮಾಡ್ತಾಯಿದ್ರು.
ಹಾ. ಹಾ.
ಅವ್ರ ಕಡೆಯಿಂದ ನಮಗೆ ಕಲಿಸ್ರು. ನಮ್ಮ ಅಪ್ಪ ಇಲ್ಲ, ಚಿಕ್ಕಪ್ಪ ಇದ್ರು, ಚಿಕ್ಕಪ್ಪ ಕಲ್ಸಿದ್ ನಮಗೆ.
ಹ್ಮ್. ಹಾ ಹಾ. ಸೊ ವಂಶ ಪಾರಂಪರೆಯಿಂದ ಬಂದಿದೆ.
ಹೌದು ಹೌದು. ನಮ್ಮ ಹೆಸರು Muthuraj ಅಂತ. ನಮ್ಮದು K Narayanapura ಇಲ್ಲಿ.
Okay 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 okay
ಹಾ.
K Narayanapura. ಐವತ್ತೈದು ವರ್ಷದಿಂದ ಇದೇ ಕೆಲಸ, ಹತ್ತು ವರ್ಷ ಹುಡುಗರಿಂದ ಇದೇ ಕೆಲಸ ಮಾಡ್ತಾ ಇದ್ದೀವಿ.
okay.
ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ಸ್ಪೆಷಲ್ ವಿಡಿಯೋಗೆ ಸ್ವಾಗತ. ಇವತ್ತು ನಾವು ರಂಗೋಲಿ ಗಾರ್ಡನಲ್ಲಿದ್ದೀವಿ. ಇಲ್ಲಿ ಈಗ pottery ಸೆಕ್ಷನ್ಗೆ ಬಂದು ಪಾಟ್ ಮಾಡಿಸ್ತಿದ್ದೀವಿ. ಸೊ ಬನ್ನಿ pottery ಅಂಕಲ್ನ ಮಾತಾಡ್ಸೋಣ.
ಸಾ ನಾನು ಐವತ್ತೈದು ವರ್ಷದಿಂದ ಮಾಡ್ತಾ ಇದ್ದೀನಿ.
Pottery.
ಹೌದು.
ಸರ್, ನಿಮ್ಮ ಹೆಸರು?
Oh okay
ನಮ್ಮ ಹೆಸರು Muthuraj ಅಂತ. ನಮ್ಮದು K Narayanapura ಇಲ್ಲಿ.
okay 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 okay
ಹಾ.
K Narayanapura. ಐವತ್ತೈದು ವರ್ಷದಿಂದ ಇದೇ ಕೆಲಸ, ಹತ್ತು ವರ್ಷ ಹುಡುಗರಿಂದ ಇದೇ ಕೆಲಸ ಮಾಡ್ತಾ ಇದ್ದೀವಿ.
okay ಓಕೆ.
ಸರ್, ಈ ಮಣ್ಣೆಲ್ಲ ಎಲ್ಲಿಂದ ತರ್ತೀರಾ?
ಮಣ್ಣು ಇವಾಗ ಇಲ್ಲಿ ಕೆರೆ ಎಲ್ಲ ಮುಚ್ಚಾಕ್ಯಾರೆ.
ಹಾ ಹಾ.
ಈ ದೇವನಹಳ್ಳಿ ಕಡೆಯಿಂದ ಕೆರೆಯಿಂದ ತಗೊಂಬರ್ತೀವಿ ಮಣ್ಣು.
ಓಕೆ.
ಅದನ್ನೆಲ್ಲ ತಂದು ಪುಡಿ ಮಾಡಿ ನೀರು ಹಾಕಿ ಹದ ಮಾಡಿ ಎಲ್ಲ ಫಿಲ್ಟ್ರ್ ಮಾಡಿ ಮಿಷಿನ್ಗೆ ಹಾಕಿ ಇಲ್ಲಿ ತರೋದು ಮಣ್ಣು ನಾವು.
ಹದ ಮಾಡಿ. ಹಾ. ಸರ್, ಯಾವ್ಯಾವ ತರ ಡಿಸೈನ್ಸ್ ಮಾಡ್ತೀರಾ? ಏನ್ ಸ್ಪೆಷಾಲಿಟಿ ಇದೆಯಾ?
ಇಲ್ಲಿ ಇಲ್ಲಿ ಐತೆ ನೋಡಿ, ಒಂದು ಹತ್ತು ಡಿಸೈನ್ ಇಪ್ಪತ್ತು ಡಿಸೈನ್ ಮಾಡಿಕ್ಕಿದ್ದೀನಿ.
ಹಾ.
ಈ ಥರದ್ದು ಮಾಡ್ತೀರಿ. ಇನ್ನು ಬೇರೆ ಡಿಸೈನ್ ಬೇಕಾದ್ರೆ ಅವರು ಮೊಬೈಲ್ನ ತೋರಿಸ್ತಾರೆ ನಮಗೆ, ಈ ಡಿಸೈನ್ ಮಾಡಿಕೊಡಿ ಅಂತ ಶಾಂಪಲ್ ತೋರಿಸ್ರೆ ಆ ಥರನೂ ಮಾಡ್ಕೊಡ್ತೀನಿ.
ಹಾ. ಹಾ.
ಎಷ್ಟು
ದೊಡ್ಡ ದೊಡ್ಡದೆಲ್ಲ ಮಾಡ್ತೀರಾ?
ದೊಡ್ಡದೆಲ್ಲ ಮಾಡ್ತೀನಿ.
ಹಾ
ದೊಡ್ಡದು ಇಲ್ಲಿ ಮಾಡ್ಬೇಕಂದ್ರೆ ಇಲ್ಲಿ ಅದನ್ನು ಸುಡಬೇಕು.
ಹಾ ಹಾ.
ಸುಡಲ್ಲ ಅಂದ್ರೆ ನೀರು ಹಾಕಿದ್ರೆ ಕರ್ಗೋಡ್ತದೆ.
ಹೌದಾ?
ಇವನ್ನ ತಗೊಂಡೋಗಿ ನೀವು ಪೇಂಟ್ ಮಾಡಿ ಶೋಕೇಶ ಇಟ್ಕೊಬೋದು.
ಹಾ, ಶೋ ಪರ್ಪಸ್ ಇಟ್ಕೋಬೋದು.
ಅದು ಶೋಕೇಶ ಪೇಂಟ್ ಮಾಡಿ
ಎಷ್ಟೊತ್ತು ಬೇಕಾಗುತ್ತೆ ಸರ್ ಒಣಗಕ್ಕೆ ಎಲ್ಲ?
ಇದು ಒಂದು ಎರಡು ದಿನ ಬೇಕು. ಇದು ಇಟ್ಕೊಳ್ಳಿ, ಒಂದು ಎರಡು ದಿನ ಬೇಕು.
ಓ.
ಅದು ಎರಡು ದಿನ ನೆಲ್ಲೆಗೆ ಒಣಗಬೇಕು.
ಹಾ.
ಅಲ್ಲಿ ಒಂದಿನ ಬಿಸಿಲಾಗ ಒಣಗ್ಬಿಟ್ಟು ಪೇಂಟ್ ಮಾಡಿ ಶೋಕೇಶ ಇಟ್ಕೊಬೇಕು. ನೀವು ಏಕ್ದಮ ಬಿಸಿಲಿಗೆ ಬಿಡೋಂಗಿಲ್ಲ, ಆಮೇಲೆ ನೀರು ಹಾಕಂಗಿಲ್ಲ ಇದಕ್ಕೆ.
ಹಾ. ಓಕೆ.
ಈ ದೊಡ್ಡ ಮಾಡಿದ್ರೆ ನೀರು ಹಾಕಬೇಕು.
ಹಾ.
ಅದಕ್ಕೆ ಈ ಚಿಕ್ಕ ಹೋದ್ರೆ ಪೇಂಟ್ ಮಾಡಿ ಶೋಕೇಶ ಇಟ್ಕೊಬೋದು, ತೊಂದರೆ ಇಲ್ಲ.
ನೀವು ಇದನ್ನ ಹೇಗ್ ಕಲಿತ್ರಿ? ಈ ಆರ್ಟ್, ಈ ಕಲೆ ಹೇಗ್ ಕಲಿತ್ರಿ ನೀವು?
ಇದು ನಮ್ಮ ತಾತ ಮಾಡ್ತಾಯಿದ್ರು, ಆಮೇಲೆ ನಮ್ಮ ಅಪ್ಪ ಮಾಡ್ತಾಯಿದ್ರು.
ಹಾ. ಹಾ.
ಅವ್ರ ಕಡೆಯಿಂದ ನಮಗೆ ಕಲಿಸ್ರು. ನಮ್ಮ ಅಪ್ಪ ಇಲ್ಲ, ಚಿಕ್ಕಪ್ಪ ಇದ್ರು, ಚಿಕ್ಕಪ್ಪ ಕಲ್ಸಿದ್ ನಮಗೆ.
ಹ್ಮ್. ಹಾ ಹಾ. ಸೊ ವಂಶ ಪಾರಂಪರೆಯಿಂದ ಬಂದಿದೆ.
ಹೌದು ಹೌದು.
ಇಲ್ಲಿ ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಸರ್?
ಇಲ್ಲಿ ನಾವು ಇಲ್ಲಿ ಎರಡೂವರೆ ವರ್ಷದಿಂದ ಮಾಡ್ತಾ ಇದ್ದೀವಿ.
ಇಲ್ಲಿ ಬೇರೆ ಕಡೆ ಎಲ್ಲಾದ್ರೂ ನಿಮ್ದು ಔಟ್ಲೆಟ್ ಇದೆಯಾ ಮಾಡೋದು?
ಹಾಂ. ಇಲ್ಲ, ನಮ್ದು ಮನೆ ಹತ್ರ ಇರ್ತದೆ. ಮನೆ ಹತ್ರ ಕೆಲಸ ಎಲ್ಲ ಸ್ಟಾಪ್ ಮಾಡಿದ್ವಿ.
ಹಾ.
ಇದು ಇಟ್ಕೊಳ್ಳಿ, ಕೆಲಸ ಸ್ಟಾಪ್ ಮಾಡಿದ್ದೀರಿ.
ಹಾ. ಹಾ.
ಈ ಸ್ಕೂಲ್ಗಳಾಗ ಕಾಲೇಜುಗಳಾಗ ಸಮ್ಮರ್ ಕ್ಯಾಂಪರ್ ಬರ್ತದಲ್ಲ, ಅವು ಕರೀತಾರೆ, ಅವು ಓದ್ತೀರಿ, ಮಕ್ಕಳಿಗೆ ಮಾಡಿ ತೋರಿಸ್ತೀರಿ.
ಹಾ. ಓಕೆ. ಹಾ.
ಇಲ್ಲಿ ಇಲ್ಲಿ ಕೈ ಇಲ್ಲಿ ಮಾಡಿ ಶನಿವಾರ ಭಾನುವಾರ ಗೌರ್ಮೆಂಟ್ ರಜಾ ದಿನ ಇಲ್ಲಿ ಮಾಡ್ತೀವಿ ನಾವು.
ಹಾ ಹಾ ಹಾ.
ಸ್ಕೂಲ್ ಮಕ್ಕಳು ಪ್ಯಾಕೇಜ್ ಬರ್ತಾರೆ, ಪ್ಯಾಕೇಜ್ ಬಂದಾಗ ಇಲ್ಲಿ ಕರೀತಾರೆ, ಅವು ಬಂದು ಇಲ್ಲಿ ಮಾಡ್ತೀವಿ ನಾವು.
ಹಾ. ಸರ್, ನಿಮ್ಮನ್ನ ಈಗ ವ್ಯೂವರ್ಸ್ ಎಷ್ಟೋ ಜನ ನೋಡ್ತಿದ್ದಾರೆ, ಅವರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಹೇಗೆ ಕಾಂಟ್ಯಾಕ್ಟ್ ಮಾಡೋದು?
ನಮ್ಮ ಫೋನ್ ನಂಬರ್ ಐತೆ, ಕಾರ್ಡ್ ಐತೆ, ಕಾರ್ಡ್ ಕೊಡ್ತೀನಿ, ಕಾಂಟ್ಯಾಕ್ಟ್ ಮಾಡ್ತಾರೆ.
ಹಾ.
ಓಕೆ, ಸೊ ನೀವು ದೊಡ್ಡ ದೊಡ್ಡದೆಲ್ಲ ಮಾಡ್ತೀರಾ?
ಹಾಂ, ಮಾಡ್ತೀವಿ ನಾವು. ಈ ಗಣೇಶ ಮಾಡ್ತೀವಿ.
ಹಾ.
ಆ, ತಿರ್ಗಾ ಈ ತಂದೂರಿ ಹೋಟೆಲ್ ತಂದೂರಿ ಹಾಂ, ಅದು ಮಾಡ್ತೀವಿ.
ತಂದೂರಿ ಇದು, ಹಾ.
ಮೊದಲು ಮಾಡ್ತಾರೆ, ಈಗ ಮಾಡಲ್ಲ. ಅದೆಲ್ಲ ಈ ಕೆಲಸ ಮಾಡ್ತಾ ಇದ್ದೀವಿ ಇವಾಗ.
ಓಕೆ, ಹಾ.
ಈ ಕಿತ ಗಣೇಶ ಮಾಡಿದ್ರೆ ನಾ ಎಲ್ಲ ಊರಲ್ಲಿ ಹೋಲ್ಸೇಲ್ ಎಲ್ಲ ಕೊಟ್ಟರೆ.
ಹಾ. ಹ್ಮ್.
ಇವಾಗ ತಿರ್ಗಾ ಈ ದಸರಾ ಹಬ್ಬ ಆದ್ಮೇಲೆ ಸ್ಟಾರ್ಟ್ ಮಾಡ್ತೀವಿ. ಗಣೇಶ ಹಬ್ಬ, ಗಣೇಶ ಸ್ಟಾರ್ಟ್ ಮಾಡ್ತೀವಿ ಬರೋ ವರ್ಷಕ್ಕೆ.
ಸೊ ನೋಡಿ, ಈಗ ವಾಸ್ ರೆಡಿ ಆಗಿದೆ. ಇದರಲ್ಲಿ ನೀರು ಹಾಕ್ಬಿಟ್ಟು ಹೂವಾದ್ರೂ ಗಿಡ ಆದ್ರೂ ಬೆಳೆಸ್ಕೊಬೋದು. ಸೊ Muthuraj ಅವ್ರಿಗೆ ಒಂದು ದೊಡ್ಡ thanks for this vase. Thank you sir.
Thank you.